ದೇಶ ವಿಭಜನೆ ಮಾಡೋದು ಕಾಂಗ್ರೆಸ್ನ ಸಂಸ್ಕೃತಿ. ದೇಶವನ್ನ ಒಡೆಯೋದು, ದೇಶ ವಿಭಜನೆ ಮಾಡೋದಿದೆಯಲ್ಲ, ಇದು ಕಾಂಗ್ರೆಸ್ ಸಂಸ್ಕೃತಿ. ಈಗಾಗಲೇ ದೇಶವನ್ನ ಮೂರು ಭಾಗ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ವಿರುದ್ಧ ಸಂಸದ BY Raghavendra ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ದೇಶ ಒಡೆಯುವ ವಿಚಾರದಲ್ಲಿ ಹೇಳಿಕೆ ಕೊಡ್ತಿದ್ದಾರೆ. ಅವರ ಹೇಳಿಕೆಯನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ವಿರೋಧಿಸಿದ್ದಾರೆ, ಖಂಡಿಸಿದ್ದಾರೆ. ಕಾಂಗ್ರೆಸ್ ನಾಯಕರಲ್ಲಿಯೇ ಭಿನ್ನ ನಿಲುವಿದೆ. ಕಾಂಗ್ರೆಸ್ ನಾಯಕರು ಅರ್ಥ ಮಾಡಿಕೊಳ್ಬೇಕು ಎಂದಿದ್ದಾರೆ ಸಂಸದ BY Raghavendra.
ಗೌರವಾನ್ವಿತ ಪ್ರಧಾನಮಂತ್ರಿಗಳು ಒಕ್ಕೂಟದ ವ್ಯವಸ್ಥೆಗೆ ಅದು ಅಭಿವೃದ್ಧಿ ಇರ್ಬೋದು, GST ಮುಖಾಂತರ ಸೆಂಟ್ರಲೈಸ್ ಸಿಸ್ಟಮಿಂದ ರಾಜ್ಯದ ಅಭಿವೃದ್ಧಿ ಕೊಡುವಂಥ ಹಣಕಾಸಿನ ಸಹಕಾರ ಇರ್ಬೋದು, ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಮತ್ತು ಇದನ್ನು ನೂರಾರು ಬಾರಿ ಇದನ್ನು ಸಮಯ ಸಂದರ್ಭಗಳು ಬಂದಾಗ ನಮ್ಮ ವಿತ್ತ ಸಚಿವರು ಸಾಕಷ್ಟು ಬಾರಿ ಇದನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಕೇವಲ ಇದು ಈ ಒಂದು ಮಧ್ಯಂತರ ಬಜೆಟ್ ಆಗಿರಿಂದ ಇದರಲ್ಲಿ ಇಡೀ ದಕ್ಷಿಣ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅನ್ನೋದಕ್ಕೆ ಅರ್ಥ ಇಲ್ಲ. ಇದು ಸುಮ್ಮನೆ ಒಂದು ರಾಜಕೀಯ ಪೊಲಿಟಿಕಲ್ ಒಂದು ಸ್ಟೇಟ್ಮೆಂಟ್ ಅಂತ ಅಂತ ಅನ್ಸುತ್ತೆ ಬಿಟ್ಟರೆ ಬೇರೆ ಇದರಲ್ಲಿ ಯಾವುದೂ ಕೂಡ ನಿಜಸ್ಥಿತಿ ಇಲ್ಲ. ಇದರಲ್ಲಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಬಡ್ಡಿ ರಹಿತವಾಗಿ ಸುಮಾರು 76,000 ಕೋಟಿ ಹಣವನ್ನು ಬೇರೆ ಬೇರೆ ರಾಜ್ಯಗಳಿಗೆ ಕೊಡಲಿಕ್ಕೂ ಕೂಡ ಇದರಲ್ಲಿ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಇದು ಯಾವುದು ಕೂಡ ಸತ್ಯ ಇಲ್ಲ ಅಂತ ನಾನು ಹೇಳಲಿಕ್ಕೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು ಒಕ್ಕೂಟದ ವ್ಯವಸ್ಥೆಗೆ ಅದು ಅಭಿವೃದ್ಧಿ ಇರ್ಬೋದು, GST ಮುಖಾಂತರ ಸೆಂಟ್ರಲೈಸ್ ಸಿಸ್ಟಮಿಂದ ರಾಜ್ಯದ ಅಭಿವೃದ್ಧಿ ಕೊಡುವಂಥ ಹಣಕಾಸಿನ ಸಹಕಾರ ಇರ್ಬೋದು, ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಮತ್ತು ಇದನ್ನು.